ಎಲ್ರಿಗೂ ನಮಸ್ಕಾರ ಮತ್ತು ಸ್ವಾಗತ. ನಾವು ಆಗಾಗ ಬಾಹ್ಯಾಕಾಶದಿಂದ ತೆಗೆದ ಭೂಮಿಯ ಫೋಟೋಗಳನ್ನ ನೋಡಿರ್ತೀವಿ. ಎಷ್ಟೋ ಅದ್ಭುತ ಅಲ್ವಾ? ಆದ್ರೊಂದು ವಿಷಯ ಯೋಚಿಸಿದಿರಾ? ನಮ್ಮ ಭೂಮಿಯನ್ನ ಒಂದು ದಟ್ಟವಾದ ವಾತಾವರಣದ ಪದರ ಆವರಿಸಿದೆ. ಹಾಗಿದ್ದು ಇಷ್ಟೊಂದು ಕ್ಲಿಯರ್ ಆದ ಚಿತ್ರಗಳು, ಡೇಟಾ ಎಲ್ಲ ನಮಗೆ ಹೇಗ್ ಸಿಗುತ್ತೆ? ಆ ವಾತಾವರಣದ ಅಡ್ಡತಡೆಯನ್ನು ದಾಟಿ ಮಾಹಿತಿ ಹೇಗ್ ಬರುತ್ತೆ? ಬನ್ನಿ, ಇವತ್ತು ಇದೇ ಕುತೂಹಲಕಾರಿ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ.
ವಾಯುಮಂಡಲದ ಕಿಟಕಿಗಳು ಅಂದ್ರೆ ಏನಿಲ್ಲ, ವಿದ್ಯುತ್ಕಾಂತೀಯ ರೋಹಿತ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಇದೆಯಲ್ಲ, ಅದರಲ್ಲಿ ಕೆಲವು ನಿರ್ದಿಷ್ಟ ವೇವ್ಲೆಂತ್ ರೇಂಜ್ಗಳು ಅಂದ್ರೆ ತರಂಗಾಂತರ ಶ್ರೇಣಿಗಳು. ಈ ರೇಂಜ್ಗಳಲ್ಲಿ ಎನರ್ಜಿ ಅಂದ್ರೆ ಶಕ್ತಿ ನಮ್ಮ ವಾತಾವರಣದ ಮೂಲಕ ಆರಾಮಾಗಿ, ಅಂದ್ರೆ ಹೆಚ್ಚು ಕಡಿಮೆ ಅಡೆತಡೆಯಿಲ್ಲದೆ ಪಾಸಾಗುತ್ತೆ. ನಮ್ಮ ವಾತಾವರಣ ಒಂಥರ ಫಿಲ್ಟರ್ ಇದ್ದ ಹಾಗೆ. ಕೆಲವು ತರಂಗಾಂತರಗಳನ್ನು ಅದು ಹೀರ್ಕೊಳ್ಳುತ್ತೆ, ಅಬ್ಸಾರ್ಬ್ ಮಾಡುತ್ತೆ ಅಥವಾ ಚದರಿಸ್ಬಿಡುತ್ತೆ, ಸ್ಕ್ಯಾಟರ್ ಮಾಡುತ್ತೆ. ಆದ್ರೆ ಈ ಕಿಟಕಿ ಅಂತ ನಾವು ಕರೆಯುವ ರೇಂಜ್ಗಳಲ್ಲಿ ಶಕ್ತಿ ಆರಾಮಾಗಿ ಟ್ರಾನ್ಸ್ಮಿಟ್ ಆಗುತ್ತೆ. ಅದಕ್ಕೆ ಅದನ್ನ ಕಿಟಕಿ ಅಂತ ಕರೆಯೋದು. ಈಗ ಒಂದು ಪಾಯಿಂಟ್ ಐದು ಎ ಇದೆಯಲ್ಲ, ಅದು ನಾವು ರಿಮೋಟ್ ಸೆನ್ಸಿಂಗ್ನಲ್ಲಿ ಗಮನಿಸುವ ಎರಡು ಮುಖ್ಯ ಎನರ್ಜಿ ಸೋರ್ಸ್ಗಳಿಂದ ಬರುವ ಶಕ್ತಿಯ ಸ್ಪೆಕ್ಟ್ರಲ್ ಡಿಸ್ಟ್ರಿಬ್ಯೂಷನ್ ತೋರಿಸುತ್ತೆ. ಒಂದು ಸೂರ್ಯ, ಇನ್ನೊಂದು ನಮ್ಮ ಭೂಮಿಯೇ. ಗ್ರಾಫ್ನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಸೂರ್ಯನ ಕರ್ವ್ ಇದೆಯಲ್ಲ, ಅದು ತುಂಬಾ ದೊಡ್ಡದಿದೆ. ಅಂದ್ರೆ ಸೂರ್ಯನೇ ಮೇನ್ ಸೋರ್ಸ್, ವಿಶೇಷವಾಗಿ ಕಡಿಮೆ ವೇವ್ಲೆಂತ್ಗಳಲ್ಲಿ. ಭೂಮಿಯಿಂದಲೂ ಶಕ್ತಿ ಬರುತ್ತೆ, ಮುಖ್ಯವಾಗಿ ಥರ್ಮಲ್ ಎನರ್ಜಿ ಅಂದ್ರೆ ಉಷ್ಣಶಕ್ತಿ. ಆದ್ರೆ ಅದು ಸೂರ್ಯನಿಗೆ ಹೋಲಿಸಿದ್ರೆ ಕಡಿಮೆ, ಮತ್ತೆ ಅದು ಲಾಂಗರ್ ವೇವ್ಲೆಂತ್ಸ್ ಕಡೆ ಜಾಸ್ತಿ ಇರುತ್ತೆ. ಈ ಎರಡು ಕರ್ವ್ಗಳು ರಿಮೋಟ್ ಸೆನ್ಸಿಂಗ್ನ ಕಾಮನ್ ಎನರ್ಜಿ ಸೋರ್ಸ್ಗಳು. ಅಂದ್ರೆ ಸ್ಯಾಟಲೈಟ್ನಿಂದ ನಾವು ನೋಡುವಾಗ ಮುಖ್ಯವಾಗಿ ಸೂರ್ಯನಿಂದ ರಿಫ್ಲೆಕ್ಟ್ ಆದ ಬೆಳಕು ಅಥವಾ ಭೂಮಿಯಿಂದ ಎಮಿಟ್ ಆದ ಉಷ್ಣಶಕ್ತಿ ಇರುತ್ತೆ. ಚಿತ್ರ ಒನ್ ಪಾಯಿಂಟ್ ಫೈವ್ ಬಿ ವಾತಾವರಣದ ಟ್ರಾನ್ಸ್ಮಿಷನ್ ಪ್ರಾಪರ್ಟೀಸ್ ತೋರಿಸುತ್ತೆ. ಗ್ರಾಫ್ ಕೆಳಗೆ ಆ ಶೇಡ್ ಮಾಡಿರೋ ಪಟ್ಟಿಗಳಿವೆಯಲ್ಲ ಡಾರ್ಕ್ ಆಗಿ, ಆ ಜಾಗಗಳಲ್ಲಿ ವಾತಾವರಣ ಶಕ್ತಿಯನ್ನ ಆಲ್ಮೋಸ್ಟ್ ಪೂರ್ತಿಯಾಗಿ ತಡೆಯುತ್ತೆ ಅಥವಾ ಅಬ್ಸಾರ್ಬ್ ಮಾಡುತ್ತೆ. ಆ ವೇವ್ಲೆಂತ್ಸ್ಗಳಲ್ಲಿ ಎನರ್ಜಿ ಭೂಮಿಗೆ ಬರೋದು ಕಷ್ಟ ಅಥವಾ ಭೂಮಿಯಿಂದ ಹೊರಗೆ ಹೋಗೋದು ಕಷ್ಟ. ಯಾಕಂದ್ರೆ ಆ ವೇವ್ಲೆಂತ್ಗಳಲ್ಲಿ ವಾತಾವರಣದಲ್ಲಿರೋ ನೀರಾವಿ, water vapour, carbon dioxide, ozone ಈ ತರದ ಗ್ಯಾಸ್ಗಳು ಶಕ್ತಿಯನ್ನ ಸ್ಟ್ರಾಂಗ್ ಆಗಿ ಹೀರ್ಕೊಳ್ತವೆ. ಆದ್ರೆ ಆ ಶೇಡ್ ಆಗದ ಅಂದ್ರೆ ಬಿಳಿ ಜಾಗಗಳಿವೆಯಲ್ಲ, ಅವೇ ವಾಯುಮಂಡಲದ ಕಿಟಕಿಗಳು. ಆ ವೇವ್ಲೆಂತ್ಗಳಲ್ಲಿ ವಾತಾವರಣ ಹೆಚ್ಚು ಕಡಿಮೆ ಪಾರದರ್ಶಕವಾಗಿರುತ್ತೆ, ಶಕ್ತಿ ಆರಾಮಾಗಿ ಪಾಸಾಗುತ್ತೆ. ಅದಕ್ಕೆ ರಿಮೋಟ್ ಸೆನ್ಸಿಂಗ್ನಲ್ಲಿ ಭೂಮಿಯ ಬಗ್ಗೆ ಡೇಟಾ ಕಲೆಕ್ಟ್ ಮಾಡೋಕೆ ಈ ಕಿಟಕಿಗಳೇ ದಾರಿ. ಈ ಕಿಟಕಿಗಳು ಇಲ್ಲ ಅಂದ್ರೆ ಸ್ಯಾಟಲೈಟ್ನಿಂದ ಭೂಮಿ ನೋಡೋದೇ ಕಷ್ಟ ಆಗ್ತಿತ್ತು. ಚಿತ್ರ ಒನ್ ಪಾಯಿಂಟ್ ಫೈವ್ ಸಿ ಏನ್ ತೋರ್ಸುತ್ತೆ ಅಂದ್ರೆ ಮನುಷ್ಯರ ಕಣ್ಣುಗಳು ಯಾವ ವೇವ್ಲೆಂತ್ ರೇಂಜ್ ಅನ್ನ ಸೆನ್ಸ್ ಮಾಡ್ತವೆ ಅಂತ.
ನಾವು ವಿಸಿಬಲ್ ಲೈಟ್ ಅಥವಾ ಗೋಚರ ಬೆಳಕು ಅಂತ ಕರಿತೀವಲ್ಲ?
ಹೌದು, ಝೀರೋ ಪಾಯಿಂಟ್ ಫೋರ್ರಿಂದ ಝೀರೋ ಪಾಯಿಂಟ್ ಸೆವೆನ್ ಮೈಕ್ರೋಮೀಟರ್ಸ್ ಅಲ್ವಾ?
ಕರೆಕ್ಟ್. ಆ ರೇಂಜ್ ಚಿತ್ರ ಒನ್ ಪಾಯಿಂಟ್ ಫೈವ್ ಬಿಯಲ್ಲಿನ ಒಂದು ಮುಖ್ಯವಾದ ವಾಯುಮಂಡಲದ ಕಿಟಕಿಯ ಜೊತೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಅಷ್ಟೇ ಅಲ್ಲ, ನೀವು ಚಿತ್ರ ಒನ್ ಪಾಯಿಂಟ್ ಫೈವ್ ಎ ನೋಡಿದ್ರೆ ಸೂರ್ಯನಿಂದ ಬರೋ ಎನರ್ಜಿ ಪೀಕ್ ಆಗಿರೋದು, ಅಂದ್ರೆ ಜಾಸ್ತಿ ಇರೋದು ಕೂಡ ಇದೇ ವಿಸಿಬಲ್ ರೇಂಜಲ್ಲೇ. ನಮ್ಮ ಕಣ್ಣುಗಳು ಒಂದು ಚಿಕ್ಕ ಕಿಟಕಿ ಬಳಸಿದ್ರೆ ಟೆಕ್ನಾಲಜಿ ಬೇರೆ ಕಿಟಕಿಗಳನ್ನು ಬಳಸ್ಕೊಳ್ಳುತ್ತೆ. ಭೂಮಿನೂ ಶಕ್ತಿಯನ್ನ ಹೊರಸೂಸುತ್ತೆ, ಮುಖ್ಯವಾಗಿ ಉಷ್ಣ ರೂಪದಲ್ಲಿ. ಅದನ್ನ ಥರ್ಮಲ್ ಇನ್ಫ್ರಾರೆಡ್ ಎನರ್ಜಿ ಅಂತೀವಿ. ಚಿತ್ರ ಒಂದು ಪಾಯಿಂಟ್ ಐದು ಎಯಲ್ಲಿ ಆ ಚಿಕ್ಕ ಕರ್ವ್ ಇದೆಯಲ್ಲ, ಅದೇ ಅದು. ಇದು ವಿಸಿಬಲ್ ಲೈಟ್ಗಿಂತ ಲಾಂಗರ್ ವೇವ್ಲೆಂತ್ನಲ್ಲಿರುತ್ತೆ. ಈ ಎನರ್ಜಿಯನ್ನ ಹಿಡಿಯೋಕೆ ಸ್ಪೆಷಲ್ ಥರ್ಮಲ್ ಸೆನ್ಸರ್ಗಳನ್ನ ಡಿಸೈನ್ ಮಾಡಿದ್ದಾರೆ. ಇವು ಕೂಡ ವಾತಾವರಣದ ಕಿಟಕಿಗಳ ಮೂಲಕವೇ ಕೆಲಸ ಮಾಡೋದು. ಮುಖ್ಯವಾಗಿ ಎರಡು ಥರ್ಮಲ್ ಕಿಟಕಿಗಳಿವೆ. ಒಂದು ಸುಮಾರು ಮೂರರಿಂದ ಐದು ಮೈಕ್ರೋಮೀಟರ್ ರೇಂಜ್ನಲ್ಲಿ, ಇನ್ನೊಂದು ಸುಮಾರು ಎಂಟರಿಂದ ಹದಿನಾಲ್ಕು ಮೈಕ್ರೋಮೀಟರ್ ರೇಂಜ್ನಲ್ಲಿ. ಈ ರೇಂಜ್ಗಳಲ್ಲೂ ವಾತಾವರಣ ಶಕ್ತಿಯನ್ನ ಹೆಚ್ಚು ತಡೆಯಲ್ಲ. ಈ ಸೆನ್ಸರ್ಗಳಿಂದ ನಾವು ವಸ್ತುಗಳ ಟೆಂಪ್ರೇಚರ್ ಮ್ಯಾಪ್ ಮಾಡಬಹುದು. ಇದು ಹಗಲು ರಾತ್ರಿ ಎರಡು ಹೊತ್ತು ಕೆಲಸ ಮಾಡುತ್ತೆ, ಯಾಕಂದ್ರೆ ವಸ್ತುಗಳು ಯಾವಾಗ್ಲೂ ಹೀಟ್ ಹೊರಸೂಸ್ತಿರ್ತವೆ. ರೇಡಾರ್ ಮತ್ತೆ ಬೇರೆ ಆಕ್ಟಿವ್ ಮೈಕ್ರೋವೇವ್ ಸೆನ್ಸರ್ಗಳು ಇವೆಯಲ್ಲ, ಅವು ತುಂಬಾ ಬೇರೆ ಟೆಕ್ನಾಲಜಿ. ಅವು ವಿಸಿಬಲ್ ಅಥವಾ ಥರ್ಮಲ್ಗಿಂತ ತುಂಬಾನೇ ಲಾಂಗ್ ವೇವ್ಲೆಂತ್ಸ್ನಲ್ಲಿ ಕೆಲಸ ಮಾಡ್ತವೆ, ಸುಮಾರು ಒಂದು ಮಿಲಿಮೀಟರಿಂದ ಒಂದು ಮೀಟರ್ ತನಕ. ಈ ರೇಂಜ್ ಇದೆಯಲ್ಲ, ಇದು ಕೂಡ ಒಂಥರ ವಾಯುಮಂಡಲದ ಕಿಟಕಿನೇ. ಅಂದ್ರೆ ಈ ಮೈಕ್ರೋವೇವ್ಗಳು ವಾತಾವರಣದ ಮೂಲಕ ಆಲ್ಮೋಸ್ಟ್ ಅಡೆತಡೆ ಇಲ್ದೆ ಹೋಗ್ಬಲ್ಲವು. ಇದರ ಅತಿದೊಡ್ಡ ಸ್ಪೆಷಾಲಿಟಿ ಏನು ಗೊತ್ತಾ? ಈ ವೇವ್ಲೆಂತ್ಗಳು ಮೋಡಗಳನ್ನ, ಕ್ಲೌಡ್ಸ್ಗಳನ್ನ ಭೇದಿಸಿ ಹೋಗ್ಬಲ್ಲವು.
ನೋಡಿ, ಒಂದು Remote Sensing ಮಿಷನ್ ಯಶಸ್ವಿ ಆಗ್ಬೇಕಂದ್ರೆ ಅದಕ್ಕೆ ಕೇವಲ ಒಂದು ದುಬಾರಿ ಸೆನ್ಸರ್ ಇದ್ರೆ ಸಾಲ್ದು. ಅದರ ಬದಲು ಇದನ್ನೊಂದು ಮೂರು ಕೊಂಡಿಗಳಿರೋ ಒಂದು ಬಲವಾದ ಸರಪಳಿ ಅಂತ ಅಂದ್ಕೊಳ್ಳಿ. ಆ ಸರಪಳಿಯ ಒಂದೊಂದು ಕೊಂಡಿಯೂ ಅಷ್ಟೇ ಗಟ್ಟಿಯಾಗಿರ್ಬೇಕು. ಒಂದೇ ಒಂದು ಕೊಂಡಿ ವೀಕ್ ಆದ್ರೂ ಇಡೀ ಸರಪಳಿಯೇ ಕಿತ್ಹೋಗುತ್ತೆ ಅಲ್ವಾ? ಹಾಗೇನೆ ಇಲ್ಲೂ ಕೂಡ. ಹಾಗಿದ್ರೆ ಆ ಮೂರು ಮುಖ್ಯ ಸ್ತಂಭಗಳು ಅಥವಾ ಆ ಸರಪಳಿಯ ಕೊಂಡಿಗಳು ಯಾವುವು ಅಂತ ನೋಡೋಣ. ಮೊದಲನೇದು ಶಕ್ತಿಯ ಮೂಲ, ಎರಡನೇದು ವಾತಾವರಣ ಮತ್ತು ಮೂರನೇದು ನಮ್ಮ ಸಂವೇದಕ, ಅಂದ್ರೆ ಸೆನ್ಸರ್. ಈ ಮೂರೂ ಸೇರಿಯೇ ರಿಮೋಟ್ ಸೆನ್ಸಿಂಗ್ನ ಅಡಿಪಾಯ. ಸರಿ, ಈಗ ಒಂದೊಂದ್ರ ಬಗ್ಗೆನೇ ವಿವರವಾಗಿ ನೋಡೋಣ. ಮೊಟ್ಟ ಮೊದಲನೇದಾಗಿ ಶಕ್ತಿ, ಅಂದ್ರೆ ಎನರ್ಜಿ. ಇದಿಲ್ದೆ ಯಾವ ಕೆಲ್ಸನೂ ಆಗಲ್ಲ. ಇದು ಸೂರ್ಯನಿಂದ ಬರೋ ಬೆಳಕಿನ ಹಾಗೆ ನೈಸರ್ಗಿಕವಾಗಿರ್ಬೋದು, ಅಥವಾ ಕೆಲವೊಮ್ಮೆ ಸೆನ್ಸರ್ ತಾನೇ ಒಂದು ಶಕ್ತಿಯನ್ನ ಹೊರಸೂಸುತ್ತೆ, ಹಾಗೆ ಕೃತಕವೂ ಆಗಿರ್ಬೋದು. ಒಟ್ಟಿನಲ್ಲಿ ಈ ವಿದ್ಯುತ್ಕಾಂತೀಯ ಶಕ್ತಿ ಅನ್ನೋದು ಇಲ್ಲ ಅಂದ್ರೆ Remote Sensing ಅನ್ನೋ ಪ್ರಕ್ರಿಯೆ ಶುರುವಾಗೋದೇ ಇಲ್ಲ. ಇದು ಅಷ್ಟು ಮೂಲಭೂತವಾದ ಅವಶ್ಯಕತೆ.
ಸರಿ, ಶಕ್ತಿಯ ಮೂಲ ಇದೆ. ಆದ್ರೆ ಆ ಶಕ್ತಿ ಭೂಮಿಯ ಮೇಲಿರೋ ವಸ್ತುವನ್ನು ತಲುಪ್ಬೇಕಲ್ಲ, ಅದಕ್ಕೆ ಅದು ವಾತಾವರಣದ ಮೂಲಕ ಹಾದು ಬರ್ಬೇಕು. ಇಲ್ಲಿ ಒಂದು ಸಮಸ್ಯೆ ಇದೆ. ನಮ್ಮ ವಾತಾವರಣ ಇದೆಯಲ್ಲ, ಅದು ಎಲ್ಲಾ ತರಹದ ಶಕ್ತಿಯನ್ನು ಒಳಗೆ ಬಿಡಲ್ಲ. ಒಂದು ರೀತಿ ಗೇಟ್ಕೀಪರ್ ತರಹ. ಅದು ಕೆಲವೇ ಕೆಲವು ನಿರ್ದಿಷ್ಟ ಶ್ರೇಣಿಯ ಶಕ್ತಿಗಳಿಗೆ ಮಾತ್ರ ದಾರಿ ಮಾಡಿಕೊಡುತ್ತೆ. ಇದನ್ನೇ ಒಂದು ಕಿಟಕಿಯ ತರಹ ಅಂತ ಕಲ್ಪಿಸಿಕೊಳ್ಳಿ. ಅದಕ್ಕೆ ನಾವು ಇವನ್ನ ವಾಯುಮಂಡಲದ ಕಿಟಕಿಗಳು ಅಂತ ಕರೆಯೋದು. ಕೊನೆಯದಾಗಿ ನಮ್ಮ ಹೀರೋ ಅಂದ್ರೆ ಸಂವೇದಕದ ಸರದಿ. ಶಕ್ತಿ ಇದೆ, ವಾತಾವರಣದ ಕಿಟಕಿ ಮೂಲಕ ಆ ಶಕ್ತಿ ಹಾದು ಕೂಡ ಬಂತು. ಈಗ ಆ ಶಕ್ತಿಯನ್ನು ಹಿಡಿದುಕೊಳ್ಳೋಕೆ ನಮ್ಮ ಸಂವೇದಕ ರೆಡಿಯಾಗಿರ್ಬೇಕು. ಅಂದ್ರೆ ಯಾವ ರೀತಿಯ ಶಕ್ತಿ ಆ ಕಿಟಕಿಯಿಂದ ಒಳಗೆ ಬರ್ತಿದೆಯೋ ಅದನ್ನೇ ನೋಡುವ ಮತ್ತು ದಾಖಲಿಸುವ ಸಾಮರ್ಥ್ಯ ನಮ್ಮ ಸೆನ್ಸರ್ಗೆ ಇರ್ಬೇಕು. ಅದರ ಕಣ್ಣುಗಳು ಅಷ್ಟು ಚುರುಕಾಗಿರ್ಬೇಕು. ಯಾವುದೇ ಒಂದು ನಿರ್ದಿಷ್ಟ Remote Sensing ಕೆಲಸಕ್ಕೆ ಬೇಕಾದ ಸೆನ್ಸರನ್ನು ಸುಮ್ಮನೆ ಮನ್ಸಿಗೆ ಬಂದ ಹಾಗೆ ಆಯ್ಕೆ ಮಾಡೋಕೆ ಆಗಲ್ಲ. ಇದು ಯಾವುದೋ ಶಾಪಿಂಗ್ ಅಲ್ಲ, ಇದೊಂದು ಪಕ್ಕಾ ವೈಜ್ಞಾನಿಕ ನಿರ್ಧಾರ. ಹಾಗಾದ್ರೆ ಆ ನಿರ್ಧಾರವನ್ನ ಹೇಗೆ ತೆಗೆದುಕೊಡ್ಬೇಕು? ಅದರ ಹಿಂದಿರುವ ನಿಯಮಗಳೇನು? ಒಂದು ಸೆನ್ಸರ್ ಆಯ್ಕೆ ಮಾಡಬೇಕಾದ್ರೆ ನಾವು ಮುಖ್ಯವಾಗಿ ಮೂರು ಪ್ರಶ್ನೆಗಳನ್ನ ಕೇಳ್ಕೊಳ್ಬೇಕು. ಮೊದಲನೇದು, ನಮ್ಗೆ ಲಭ್ಯವಿರುವ ಶಕ್ತಿಯ ಮೂಲ ಯಾವುದು, ಅದರ ಗುಣಲಕ್ಷಣಗಳೇನು? ಎರಡನೇದು, ಆ ಶಕ್ತಿ ಹಾದ್ಬರೋಕೆ ವಾತಾವರಣದಲ್ಲಿ ಒಂದು ಕಿಟಕಿ ತೆರೆದಿದ್ಯಾ ಅಥವಾ ಮುಚ್ಚಿದ್ಯಾ? ಮತ್ತು ಮೂರನೇದು, ಅತಿ ಮುಖ್ಯವಾಗಿ, ನಮ್ಮ ಹತ್ತಿರ ಇರೋ ಸೆನ್ಸರ್ಗಳಲ್ಲಿ ಯಾವುದು ಈ ಕಿಟಕಿಯಿಂದ ಬರುವ ಶಕ್ತಿಯನ್ನ ಗ್ರಹಿಸೋಕೆ ಸೂಕ್ಷ್ಮವಾಗಿದೆ. ಆದ್ರೆ ನಿಲ್ಲಿ, ಈ ಮೂರು ಟೆಕ್ನಿಕಲ್ ಪಾಯಿಂಟ್ಗಳನ್ನ ನೋಡಿದ ಮೇಲೆ ಕಥೆ ಮುಗೀಲಿಲ್ಲ. ಇವೆಲ್ಲದಕ್ಕಿಂತಲೂ ಮುಖ್ಯವಾದ, ಇಡೀ ಆಯ್ಕೆಯನ್ನೇ ನಿರ್ಧಾರಿಸುವ ಮತ್ತೊಂದು ನಿರ್ಣಾಯಕ ಅಂಶ ಇದೆ. ಅದು ಯಾವುದು ಅಂದ್ರೆ ನಾವು ಅಧ್ಯಯನ ಮಾಡ್ತಿರೋ ವಸ್ತು. ಹೌದು, the object it self. ಯಾಕಂದ್ರೆ ಕೊನೆಗೆ ನಾವು ಯಾವ ವಸ್ತುವನ್ನ ನೋಡ್ತಾಡೀವೋ ಆ ವಸ್ತು ಆ ಶಕ್ತಿ ಜೊತೆ ಹೇಗೆ ವರ್ತಿಸುತ್ತೆ ಅನ್ನೋದ್ರ ಮೇಲೇನೆ ಎಲ್ಲವೂ ನಿಂತಿರೋದು. ಇದನ್ನೇ ಆಧರಿಸಿ ನಾವು ಯಾವ ಶಕ್ತಿ ಬೇಕು, ಯಾವ ಕಿಟಕಿ ಸರಿ, ಯಾವ ಸೆನ್ಸರ್ ಬೆಸ್ಟ್ ಅಂತ ತೀರ್ಮಾನ ಮಾಡ್ತೀವಿ. ಅಂತಿಮವಾಗಿ ಎಲ್ಲವೂ ಆ ವಸ್ತುವಿನ ಗುಣಲಕ್ಷಣಗಳ ಸುತ್ತಲೇ ಗಿರಿಕೆ ಹೊಡೆಯುತ್ತೆ.
ನಮ್ಮ ವಾತಾವರಣದಲ್ಲಿ ನೀರಾವಿ, ಇಂಗಾಲದ ಡೈಆಕ್ಸೈಡ್, ಓಝೋನ್ ಹೀಗೆ ಹಲವಾರು ಅನಿಲಗಳಿವೆ ಅಲ್ವಾ? ಇವು ಒಂದು ರೀತಿ ಸ್ಪಂಜಿನ ಹಾಗೆ ಕೆಲಸ ಮಾಡ್ತವೆ. ಇವು ಕೆಲವು ನಿರ್ದಿಷ್ಟ ತರಂಗಾಂತರಗಳ ಶಕ್ತಿಯನ್ನ ಹೀರಿಕೊಂಡು ಆ ದಾರಿಗಳನ್ನ ಬಂದ್ ಮಾಡ್ಬಿಡ್ತವೆ. ಆದ್ರೆ ಕೆಲವು ತರಂಗಾಂತರಗಳನ್ನ ಅವು ಮುಟ್ಟುವುದೇ ಇಲ್ಲ, ಅವುಗಳಿಗೆ ದಾರಿ ಬಿಡ್ತವೆ. ಹೀಗೆ ತೆರೆದಿರುವ ದಾರಿಗಳೇ ನಮಗೆ ಸಿಕ್ಕಿರೋ ವಾಯುಮಂಡಲದ ಕಿಟಕಿಗಳು. ಯಾವ ಅನಿಲ ಯಾವ ತರಂಗಾಂತರವನ್ನ ಎಷ್ಟು ಹೀರ್ಕೊಳ್ಳುತ್ತೆ ಅನ್ನೋದರ ಮೇಲೆ ಈ ಕಿಟಕಿಗಳು ಎಲ್ಲಿರಬೇಕು, ಎಷ್ಟು ಅಗಲ ಇರಬೇಕು ಅನ್ನೋದು ನಿರ್ಧಾರವಾಗುತ್ತೆ. ಸರಿ, ಹಾಗಾದ್ರೆ ಬನ್ನಿ, ವಿಜ್ಞಾನಿಗಳು ನಮ್ಮ ಭೂಮಿಯನ್ನ ಅಧ್ಯಯನ ಮಾಡೋಕೆ ಬಳಸೋ ಕೆಲವು ಪ್ರಮುಖ ಮತ್ತು ಅತಿ ಹೆಚ್ಚು ಪರಿಣಾಮಕಾರಿಯಾದ ವಾಯುಮಂಡಲದ ಕಿಟಿಕಿಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ.
ನೋಡಿ, ವಿದ್ಯುತ್ಕಾಂತೀಯ ವರ್ಣಪಟಲ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನ ದೂರ ಅತಿಕೆಂಪು ಅಂದ್ರೆ ಫಾರ್ ಇನ್ಫ್ರಾರೆಡ್ ಭಾಗದಲ್ಲಿ ಎರಡು ಕಿಟಕಿಗಳು ಅತ್ಯಂತ ಮುಖ್ಯವಾದವು. ಯಾಕಂದ್ರೆ ಇವು ಭೂಮಿಯಿಂದ ಹೊರಹೊಮ್ಮುವ ಉಷ್ಣತೆಗೆ ಸಂಬಂಧಪಟ್ಟ ಮಾಹಿತಿಯನ್ನ ನಮಗೆ ತಲುಪಿಸ್ತವೆ. ಮೊದಲನೇ ಕಿಟಕಿ ಇರೋದು ಮೂರು ಪಾಯಿಂಟ್ ಐದರಿಂದ ನಾಲ್ಕು ಪಾಯಿಂಟ್ ಒಂದು ಮೈಕ್ರೋಮೀಟರ್ಗಳ ವ್ಯಾಪ್ತಿಯಲ್ಲಿ. ಈ ಕಿಟಕಿ ಯಾಕೆ ಮುಖ್ಯ ಅಂದ್ರೆ ಇದು ಕಾಡ್ಗಿಚ್ಚಿನಂಥ ಅತಿ ಹೆಚ್ಚು ತಾಪಮಾನ ಇರೋ ಘಟನೆಗಳನ್ನ ಪತ್ತೆ ಹಚ್ಚಲು ತುಂಬಾನೇ ಉಪಯುಕ್ತ. ಭೂಮಿಯ ಮೇಲ್ಮೈಯ ಕೆಲವು ನಿರ್ದಿಷ್ಟ ಉಷ್ಣಾಂಶದ ಮಾಹಿತಿಯನ್ನ ಇದು ನಿಖರವಾಗಿ ಕೊಡುತ್ತೆ. ಇನ್ನು ಎರಡನೇ ಕಿಟಕಿ, ಇದು ಹತ್ತು ಪಾಯಿಂಟ್ ಐದರಿಂದ ಹನ್ನೆರಡು ಪಾಯಿಂಟ್ ಐದು ಮೈಕ್ರೋಮೀಟರ್ಗಳ ವ್ಯಾಪ್ತಿಯಲ್ಲಿದೆ. ಇದು ಇದೆಯಲ್ಲ, ಇದು ವಿಶೇಷವಾಗಿ ತುಂಬಾನೇ ಮಹತ್ವದ್ದು. ಮೊದಲನೇದಕ್ಕಿಂತಲೂ ಹೆಚ್ಚು ವ್ಯಾಪಕವಾಗಿ ಇದನ್ನೇ ಬಳಸ್ತಾರೆ. ಯಾಕೆ ಅಂತ ಗೊತ್ತಾ? ಇಲ್ಲಿರೋ ಮಾತು ನಿಜಕ್ಕೂ ಅದ್ಭುತವಾಗಿದೆ. ಇದರ ಅರ್ಥ ಇಷ್ಟೇ: ನಮ್ಮ ಭೂಮಿಯ ಮೇಲ್ಮೈ ಸ್ವಾಭಾವಿಕವಾಗಿ ಯಾವ ತರಂಗಾಂತರದಲ್ಲಿ ಅತಿ ಹೆಚ್ಚು ಉಷ್ಣಶಕ್ತಿಯನ್ನ ಅಂದರೆ ಥರ್ಮಲ್ ಎನರ್ಜಿಯನ್ನ ಎನರ್ಜಿಯನ್ನ ಹೊರಸೂಸುತ್ತದೋ ಆ ತರಂಗಾಂತರಕ್ಕೆ ಈ ಕಿಟಕಿ ಬಹುತೇಕ ನಿಖರವಾಗಿ ಹೊಂದಿಕೆಯಾಗತ್ತೆ. ಇದು ಭೂಮಿಯ ತಾಪಮಾನ, ಸಾಗರದ ಪ್ರವಾಹಗಳು, ಮೋಡಗಳ ರಚನೆ ಹೀಗೆಲ್ಲವನ್ನೂ ಅರಿಯೋಕೆ ಒಂದು ಪರ್ಫೆಕ್ಟ್ ಸಾಧನ. ಒಂದ್ ರೀತಿ ನಮ್ಮ ಗ್ರಹದ ಆರೋಗ್ಯವನ್ನ ಅಳೆಯೋಕೆ ಪ್ರಕೃತಿಯೇ ನಮಗ್ ಕೊಟ್ಟ ವರದಾನ ಇದು. ಕೇವಲ ಅತಿಕೆಂಪು ಭಾಗದಲ್ಲಿ ಮಾತ್ರ ಅಲ್ಲ, ವಿಜ್ಞಾನಿಗಳು ಬೇರೆ ಬೇರೆ ಉದ್ದೇಶಗಳಿಗಾಗಿ ಇನ್ನು ಹಲವಾರು ಕಿಟಕಿಗಳನ್ನ ಬಳಸ್ತಾರೆ. ಬನ್ನಿ, ಅವುಗಳ ಒಂದು ಸಮಗ್ರ ನೋಟವನ್ನ ಈಗ ನೋಡೋಣ. ಈ ಕೋಷ್ಟಕವನ್ನ ಒಮ್ಮೆ ಗಮನಿಸಿ. ಅತಿನೇರಳೆ ಮತ್ತು ಗೋಚರ ಅಂದ್ರೆ ಅಲ್ಟ್ರಾವೈಲೆಟ್ ಮತ್ತು ವಿಸಿಬಲ್ ವಲಯದಲ್ಲಿರೋ ಕಿಟಕಿಗಳು ನಾವು ನಮ್ಮ ಕಣ್ಣಿಂದ ಏನು ನೋಡ್ತೀವೋ ಅದನ್ನೇ ತೋರಿಸ್ತವೆ. ಇನ್ನು ಸಮೀಪದ ಅತಿ ಕೆಂಪು ಅಂದ್ರೆ ನಿಯರ್ ಇನ್ಫ್ರಾರೆಡ್ ಕಿಟಕಿಗಳು ಸಸ್ಯವರ್ಗದ ಆರೋಗ್ಯ ಹೇಗಿದೆ ಅಂತ ಹೇಳ್ತವೆ. ನಾವಾಗ್ಲೇ ನೋಡಿದ ಹಾಗೆ ಉಷ್ಣ ಅತಿಕೆಂಪು ತಾಪಮಾನವನ್ನ ಅಳೆಯುತ್ತೆ. ಇನ್ನು ಸೂಕ್ಷ್ಮ ತರಂಗ ಅಂದ್ರೆ ಮೈಕ್ರೋವೇವ್ ಕಿಟಕಿಗಳಿವೆಯಲ್ಲ, ಅವು ದಟ್ಟವಾದ ಮೋಡಗಳ ಆಚೆಗೂ ನೋಡೋಕೆ ನಮಗೆ ಸಹಾಯ ಮಾಡ್ತವೆ. ಹೀಗೆ ಪ್ರತಿಯೊಂದು ಕಿಟಕಿಯೂ ನಮ್ಮ ಭೂಮಿಯ ಬಗ್ಗೆ ಒಂದೊಂದು ವಿಭಿನ್ನ ಮತ್ತು ಅಮೂಲ್ಯವಾದ ಕಥೆಯನ್ನ ಹೇಳುತ್ತೆ.